ಹೋಗುದಿಲ್ವಾ?
ಇಲ್ಲ.
ಹೋಗುದಿಲ್ವಾ? ಲಾವಣ್ಯ, ನಾನ್ಯಾರು ಗೊತ್ತಾಯ್ತಾ? ವಂದನ. ನನ್ನಲ್ಲಿ ದ್ವೇಷ ಕಟ್ಟಿಕೊಂಡೆ ಅಂತಾದ್ರೆ ಸೇರ್ತೀಯ ಸ್ಮಶಾನ. ನೆನಪಿಟ್ಟುಕೋ. ಹೋಗು.
ಇಲ್ಲ.
ಹೋಗು.
ಇಲ್ಲ.
ಹೋಗು.
ವಂಶಿ, ನೋಡು, ನಿನಗೆ ನನ್ನ ನೆನಪಿಲ್ವೇ? ನಾನು ಲಾವಣ್ಯ. ಒಮ್ಮೆ ನೆನಪಿಸಿಕೋ. ಇದೇ ಕೈಗಳಿಂದ ನಾನು ನಿನಗುಣ್ಣಿಸಿದ್ದೇನೆ, ಇದೇ ಸೀರೆ ಸೆರಗಿಂದ ನಾನು ನಿನಗೆ ಗಾಳಿ ಹಾಕಿದ್ದೇನೆ, ನಿನ್ನನ್ನು ಸೇವೆ ಮಾಡಿದ್ದೇನೆ, ನಿನ್ನನ್ನೆಲ್ಲ ಸುತ್ತಾಡಿಸಿದ್ದೇನೆ. ನೋಡು, ಅದೆಲ್ಲ ಮರೆತು ಹೋದ್ರೆ ಮರೆಯಲಿ, ಬೇಸರ ಇಲ್ಲ ನನಗೆ. ನಾನೀಗ ಮೂರು ತಿಂಗಳ ಗರ್ಭಿಣಿ ವಂಶಿ. ಈ ಮಗುವಿನ ತಂದೆ ನೀನು, ಅದನ್ನು ಮರೆಯಬೇಡ. ನನ್ನನ್ನು ಕೈ ಬಿಡಬೇಡ ವಂಶಿ, ನನ್ನನ್ನು ಕೈ ಬಿಡಬೇಡ.
ಬಹಳ ಚೆನ್ನಾಗಿದೆ ಕತೆ, ಬಹಳ ಚೆನ್ನಾಗಿ ಹೇಳ್ತೀನಿ ನೀನು. ಕೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ನೀನು ಅಂತಲ್ಲ, ನಿನ್ನ ಈ ಸ್ಥಾನದಲ್ಲಿ ಯಾವ ಹೆಣ್ಣಿದ್ರು ಹೀಗೆ ಹೇಳಬೇಕು. ಯಾಕೆ ಗೊತ್ತಾ? ನಿನಗೆ ನಿನ್ನವರು ಯಾರು ಇಲ್ಲ. ಆಶ್ರಯಕ್ಕಾಗಿ ಬಂದಂತ ನೀನು ನಿನ್ನ ಬದುಕನ್ನು ಇಲ್ಲೇ ಕಟ್ಟಿಕೊಳ್ಳಬೇಕು ಅಂತ ಯೋಚನೆ ಮಾಡಿಕೊಂಡು ಹಾಗೆಲ್ಲ ಕಟ್ಟುಕತೆ ಹೇಳಿದ್ರೆ ನಂಬುವಷ್ಟು ಸುಲಭದ ವ್ಯಕ್ತಿ ನಾನಲ್ಲ.
ನಾನು ಗರ್ಭಿಣಿ.
ಎಂತಂದ್ರೆ ಗರ್ಭಿಣಿಯ? ಸರಿ ಅದು. ಯಾಕೆ ಹೇಳು? ನೀನು ಗಣಿಕೆರೆ ಕೆರೆಯಲ್ಲಿರ್ಬೇಕಾದವಳು, ಗರ್ಭಿಣಿಯಾಗಿದ್ದಿ. ಆ ಮಗುವಿನ ಅಪ್ಪ ಯಾರೋ ಯಾರಿಗೂ ಗೊತ್ತದು.
ಇಲ್ಲ, ಬೇಡ.
ಆ ಕತೆಗಳನ್ನು ನಂಬುವಂತ ಹೆಡ್ಡ ನಾನಲ್ಲ. ಈಗ ನಿನಗೆ ಹೋಗ್ಲಿಕ್ಕೆ ಏನು ಸಮಸ್ಯೆ? ಎಷ್ಟು ಬೇಕು, ಏನ್ ಬೇಕು? ಉಡ್ಲಿಕ್ಕೆ ಸೀರೆ ಬೇಕಾ? ಅಥವಾ ಕೈ ತುಂಬ ಹಣ ಬೇಕಾ? ಮೃಷ್ಟ ಅನ್ನ ಭೋಜನ ಕಟ್ಟಿಕೊಂಡು ಹೋಗುದಕ್ಕೆ ಬೇಕಾ? ಬೇಡಪ್ಪ, ಮೈ ತುಂಬ ಆಭರಣ ಹರ್ಕೊಂಡು ಹೋಗ್ಲಿಕ್ಕೆ ಬೇಕಾ? ಏನು ಬೇಕು, ಎಷ್ಟು ಬೇಕು ಅಂತ ಕೇಳು, ಕೊಡಿಸುವ ವ್ಯವಸ್ಥೆ ಮಾಡ್ತೇನೆ. ತಕೊಂಡು ಬಾಯಿ ಮುಚ್ಕೊಂಡು ಹೋಗ್ತಿರ್ಬೇಕು.
ವಂಶಿ, ನನ್ನ ಆಭರಣವೇ ನನ್ನ ಕೈ ಬಿಟ್ಟ ಮೇಲೆ ಮತ್ತೆ ಬೇರೆ ಆಭರಣ ಯಾಕೆ ವಂಶಿ? ಈ ಜೀವಕ್ಕೆ ಉಸಿರು ನೀನು. ಈ ಉಸಿರೇ ದೂರಾದ ಮೇಲೆ ಇನ್ಯಾಕೆ ಜೀವನ? ನನಗೇನು ಬೇಡ. ನಿನ್ನ ಮಾತುಗಳಿಂದಲೇ ನನ್ನ ಹೊಟ್ಟೆ ತುಂಬಿ ಹೋಯಿತು. ನಾನು ಬರ್ತೇನೆ, ನಾನು ಬರ್ತೇನೆ.
ಯಾಕ?
ನೆನಪಾಯ್ತಾ? ನೆನಪಾಯ್ತೇನ ನಿನಗೆ?
ಆ, ಹಾಗೆ ತಿಳ್ಕೊಳ್ಬೇಡ. ನಾನು ನಿನಗೆ ಕೊಟ್ಟದ್ದು ಕಡಿಮೆ ಆದ್ರೆ ಬೇಕಾದ್ರೆ ಕೇಳು, ಮತ್ತೆ ಕೊಡಿಸ್ತೇನೆ ಅಂತ ಹೇಳಿ ಕರೆದೆ ಅಷ್ಟೇ.
ಆ, ಏನಾಗುತ್ತಾ ಇದೆ, ಏನಾಗ್ತಾ ಇದೆ ನನ್ನ ಜೀವನದಲ್ಲಿ? ಏನು ನಡೀತಾ ಇದೆ ನನ್ನ ಬದುಕಿನಲ್ಲಿ? ಒಂದು ಅರ್ಥವಾಗುತ್ತಾ ಇಲ್ಲ. ಇವಳಿಗೂ ನನಗೆ ಏನು ಸಂಬಂಧ? ಇವಳಿಗೂ ಈ ಮನೆಗೂ ಏನು ಸಂಬಂಧ? ಅವಳು ಆಡುವಂತಹ ಮಾತುಗಳನ್ನು ಕೇಳ್ತಾ ಇದ್ದ ಹಾಗೆ ಯಾವುದೋ ಒಂದು ವಿಶೇಷವಾದಂತಹ ಸೆಳೆತ ನನ್ನನ್ನು ಸೆಳೆದಂತ ಅನುಭವವಾಗುತ್ತಾ ಇದೆ. ಯಾಕೆ ಹೀಗೆ ವಿಚಿತ್ರವಾದಂತಹ ಅನುಭವಗಳು? ಅವಳು ಹೇಳಿದಂತಹ ಮಾತನ್ನು ನಾನು ಕೇಳಿಸಿಕೊಂಡೆ. ನೀನು ಮಲಗಿದಂಥ ಕಾಲಕ್ಕೆ ಗಾಳಿ ಬೀಸಿದ್ದೇನೆ, ನಿನಗೆ ಜೋಗುಳ ಹಾಡಿದ್ದೇನೆ, ನಿನ್ನನ್ನು ಗಿರಿಧಾಮಕ್ಕೆ ಕರೆದೊಯ್ದಿದ್ದೇನೆ, ಮಾತ್ರವಲ್ಲ ನಿನಗೆ ಉಣ್ಣಿಸಿದ್ದೇನೆ. ನನ್ನಿಂದ ಅವಳು ಈಗ ಕರ್- ಗರ್ಭಿಣಿ. ಯಾವುದು ಸತ್ಯ, ಯಾವುದು ನಿತ್ಯ? ದೇವರೇ, ನನಗೊಂದು ನಂಬಲಿಕ್ಕೆ ಆಗ್ತಾ ಇಲ್ಲ, ಒಂದು ನಂಬಲಿಕ್ಕೆ ಆಗ್ತಿಲ್ಲ ಭಗವಂತ.